ನಮಸ್ಕಾರ ಗುರು, ನೀವು ನೋಡ್ತೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೋ ಆರ್ ಸಿ ಬಿ ಮತ್ತು ಆರ್ ಆರ್ ಎಲಿಮಿನೇಟರ್ ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೈನಲ್ಲಿ ಬದಲಾವಣೆ ಮಾಡುತ್ತೆ, ಒಳ್ಳೆ ಹೊಸ ಎಂಟ್ರಿ ಆಗುತ್ತೆ ಅಂತ ಹೇಳಬೇಕು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರಶ್ನೆ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಒಂದೊಂದು ಸೈಡಲ್ಲಿ ಎರಡು ಸೈಡ್ ತಿರ್ಸ್ಕೋಬೇಕು ಅಂತ ಹೇಳ್ಬೇಕು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೆಮಿಫೈನಲಲ್ಲಿ ಅವರ ವಿರುದ್ಧವಾಗಿ ಸೋತಿದ್ದು ಅಂತ ಹೇಳಬೇಕು. ಈಗ ಮತ್ತೆ ಈ ವರ್ಷನೂ ಕೂಡ ಮೊದಲನೇ ಪಂದ್ಯ ಆಲ್ರೆಡಿ ಒಂದು ಪಂದ್ಯ ಸೋತಿದ್ದೀವಿ ಈ ವರ್ಷ ಅಂತ ಹೇಳಬೇಕು. ಅವೆರಡು ಸೈಡ್ನ ಆರ್ ಸಿ ಬಿ ತಂಡ ತೀರಿಸ್ಕೋಬೇಕು. ನಮ್ಮ ಆರ್ ಸಿ ಬಿ ತಂಡ ಎಷ್ಟು ಒಳ್ಳೆ ಫಾರ್ಮಲ್ಲಿ ಇದೆ, ಅಷ್ಟೇ ಕೆಟ್ಟ ಫಾರ್ಮಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಇದೆ ಅಂತ ಹೇಳ್ಬೇಕು. ಬ್ಯಾಟ್ಸ್ಮನ್ಗಳೆಲ್ಲ ಫಾರ್ಮ್ ಕಳ್ಕೊಂಡಿದ್ದಾರೆ ಮತ್ತು ಬೌಲರ್ಸ್ಗಳು ಕೂಡ ಅಷ್ಟೊಂದು ಫಾರ್ಮಲ್ಲಿ ಕಂಡು ಬಂದಿಲ್ಲ. ಇದೇ ಆರ್ ಸಿ ಬಿ ತಂಡ ಈಗ ಒಳ್ಳೆ ಫಾರ್ಮ್ ಇದ್ದಾರೆ, ಬೌಲರ್ಸ್ಗಳಾಗಿರ್ಬೋದು ಬ್ಯಾಟ್ಸ್ಮನ್ಗಳಾಗಿರ್ಬೋದು ಒಳ್ಳೆ ಫಾರ್ಮ್ ಇದ್ದಾರೆ ಅಂತ ಹೇಳಬೇಕು. ಈಗ ಪ್ಲೇಯಿಂಗ್ನಲ್ಲಿ ಆರ್ ಸಿ ಬಿ ತಂಡ ಬದಲಾವಣೆ ಮಾಡುತ್ತಾನದಾಯ್ತು ಅಂದರೆ ಗುರು, ಯಾವುದೇ ರೀತಿ ಬದಲಾವಣೆ ಮಾಡಿಲ್ಲ ಅಂತ ಹೇಳಬೇಕು. ಹೋದ್ ಸಲ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇತ್ತು ಅದೇ ಪ್ಲೇಯಿಂಗ್ ಲೆವೆನ್ ಇಳಿಸ್ತಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಯಾಕಂದರೆ ಒಳ್ಳೆ ಫಾರ್ಮ್ ಇದ್ದಾರೆ ಎಲ್ಲ ಆಟಗಾರರು ಅಂತ ಹೇಳ್ಬೇಕು. ಆ ಕಾರಣಕ್ಕೆ ಅದೇ ಪ್ಲೇಯಿಂಗ್ ಲೆವೆನ್ ಇಳಿಸ್ಕೊಂಡು ಆಡ್ತಾರೆ ಅಂತ ಹೇಳ್ಬೇಕು. ಬದಲಾವಣೆ ಮಾಡ್ತು ಅಂತಾರೆ ಆರ್ ಸಿ ಬಿ ತಂಡ ಏನಾರ ಎಕ್ಸ್ಟ್ರಾ ಬೌಲರ್ ತಗೋಬೇಕು ಅಂತಾರೆ, ಆಗ ಆರ್ ಸಿ ಬಿ ತಂಡ ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಮೇಲೆ ಒಲವು ತೋರಿಸ್ತಾರೆ ಅಂತ ಹೇಳ್ಬೇಕು. ಅವ್ರನ್ನ ಪಿಕ್ ಮಾಡ್ತಾರೆ, ಸ್ಲೋ ರನ್ ಪಿಕ್ ಸ್ಲೋ ರನ್ ಚೆನ್ನಾಗಿ ಆಗ್ತಾರೆ ಅಂತ. ಯಾಕಂದರೆ ಅಹಮದಾಬಾದ್ ಸ್ವಲ್ಪ ದೊಡ್ಡ ಗ್ರೌಂಡ್ ಆಗಿರೋದ್ರಿಂದ ಇಲ್ಲಿ ಆರ್ ಸಿ ಬಿ ತಂಡ ರೆಕಾರ್ಡ್ಸ್ ಚೆನ್ನಾಗಿದೆ. ಯಾಕಂದರೆ ಲಾಸ್ಟ್ ಮ್ಯಾಚ್ ಜಿ ಟಿ ವಿರುದ್ಧ ಯಾವ ರೀತಿ ಆಡಿದ್ರು, will Jacks Virat Kohli ಯಾವ ರೀತಿ ಆಟ ಆಡಿದ್ರು, ಇನ್ನೂರ ಒಂದು ರನ್ ಏನೋ ಚೇಸ್ ಮಾಡಿ ಹಾಕಿರೋ ಆರ್ ಸಿ ಬಿ ತಂಡ ಹದಿನೈದು ಓವರ್ಗೆ ಅಂತ ಹೇಳಬೇಕು. ಆ ಫಾರ್ಮ್ನ ಕಂಟಿನ್ಯೂ ಮಾಡ್ಬೋದು ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಯಾಕಂದರೆ ಬೌಲರ್ಸ್ಗಳು ವಿಜಯ್ ವೈಶಾಖ್ನ ಹಾಕಿತ್ತು ಅಂದರೆ ಒಳ್ಳೆ ಸ್ಲೋ ರನ್ ಹಾಕಿ ವಿಕೆಟ್ನ ತಕ್ಕೊಳ್ತಾರೆ ಅಂತ ಹೇಳಬೇಕು. ಆಗ ಆರ್ ಸಿ ಬಿ ತಂಡ ಅಷ್ಟೊಂದು ಫಾರ್ಮ್ ಐತೆ ಅಂತ ಹೇಳ್ಬೇಕು. ಆಗ ಚೇಸ್ ಮಾಡಿ ಅವಾಗ ಅವಾಗ ಫಾರ್ಮಿಗೆ ಬರ್ತಿದ್ರು. ಈಗ ಫಾರ್ಮ್ಗೆ ಆಲ್ರೆಡಿ ಬಂದಾಯ್ತು, ಪ್ಲೇ ಆಫ್ ಎಂಟ್ರಿ ಕೊಟ್ಟಾಗೈತೆ. ಆರ್ ಸಿ ಬಿ ತಂಡ ಈಗ ಕಂಟಿನ್ಯೂ ಮಾಡಬೇಕು ಅದೇ ಫಾರ್ಮ್ನ ಅಂತ ಬಯಸೋಣ ಗುರು. ಆರ್ ಸಿ ಬಿ ತಂಡ ಎಲಿಮಿನೇಟರಲ್ಲಿ ಸೆಮಿ ಫ ಸೋಲ್ಸಿ ಇವ್ರನ್ನ ಆನಂತರ ಸೆಮಿಫೈನಲ್ ಹೋಗಿ ನಂತರ ಫೈನಲ್ಗೆ ಹೋಗಬೇಕು ಅಂತ ಹೇಳ್ತೀನಿ ಗುರು. ಆರ್ ಸಿ ಬಿ ತಂಡ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಗೆಲ್ತಾರೆ ಇರುವಂಥ ಕನ್ಸ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಯಾವ ರೀತಿ ಪ್ಲೇಯಿಂಗ್ ನಿಲ್ಲಿಸಬೇಕು ಆರ್ ಸಿ ಬಿ ತಂಡ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಾರಿ ಕಪ್ ನಮ್ಮದೇ ಗುರು, ಹೊಡಿಬೇಕು ಅಂತೀವಿ, ಹೊಡಿತಾರ ಅಂತ ಕೇಳ್ತಾರೆ ಸಿ ಎಸ್ ಕೆ ಫ್ಯಾನ್ಸ್ಗಳು, ಹೊಡಿಬಾರ್ದು ಅಂತಾರೆ ಅಂಬಾಟಿ ರೈಡ್ಗಳು. ಏನಂತೀರಾ ಗುರು? ಕನ್ಸ ಕಮೆಂಟ್ ಮಾಡಿ ಗುರು. ಹೇಳೋರಿಗೆಲ್ಲ ಬಡ್ಕೊಳ್ಳೋರಿಗೆಲ್ಲ ತಲೆ ಕೆಡ್ಸ್ಕೊಬಾರ್ದು ಗುರು. ಎಷ್ಟೋ ಜನ ಕೋಟ್ಯಾಂತರ ಅಭಿಮಾನಿಗಳು ಕಪ್ ಹೊಡೆದಂತ ಕಾಯ್ತಾರೆ, ಅದನ್ನ ಮರಿಬಾರ್ದು ಅಂತ ಹೇಳ್ತೀನಿ ಗುರು. ಸಿಗೋ ನೆಕ್ಸ್ಟ್ ಟಾಟಾ ಬಾಯ್ ಬಾಯ್, ನಮಸ್ಕಾರ.